Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ಮಾಡ್ತಾ ಇರೋವಂಥ ರೆಸಿಪಿ ಬಂದು ನೋಡಿ, ಮಸಾಲ ರೈಸ್ ಅಂದರೆ ಬಿರಂಜಿ ರೈಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಎಣ್ಗಾಯಿ ಪಲ್ಯ, ರಸರಸವಾಗಿರೋ ರುಚಿಯಾಗಿರೋ ಎಣ್ಗಾಯಿ ಪಲ್ಯ. ಏನು ಕಾಂಬಿನೇಷನ್ ಅಂತೀರಾ? ಬಿರಂಜಿ ರೈಸ್ ಅಂತಾರೆ. ಇದು ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ ಅಂತ ಹೇಳ್ತೀನಿ. ಇದಕ್ಕೆ ಏನಂದರೆ ಏನು ತರಕಾರಿಗಳು ಬೇಕಾಗಲ್ಲ ಈ ರೈಸ್ಗೆ. ಮಾಡೋದು ತುಂಬ ಸುಲಭ. ಅದ್ರ ಜೊತೆಗೆ ಇಂಗ್ರೀಡಿಯೆಂಟ್ಸ್ ಏನೂ ಅಷ್ಟೊಂದು ಜಾಸ್ತಿ ಇರೋಲ್ಲ. ಮನೇಲಿ ಏನಿರುತ್ತೋ ಅದರಲ್ಲಿನೇ ಆರಾಮ್ಸೆ ಮಾಡ್ಬೋದು. ಯಾರಾದರೂ ಫ್ರೆಂಡ್ಸ್ ಬರ್ತಾ ಇದ್ದಾರಂದರೆ, ಏನಾದರೂ ಒಂದು ಸ್ವಲ್ಪ ಖಾರ ಖಾರವಾಗಿ ಸ್ಪೆಷಲ್ ಸಂಡೇ ಏನಾದರೂ ಬ್ರಂಚ್ ತಿನ್ನಬೇಕು ಅಂದರೆ, ಸಂಡೇ ಬ್ರಂಚ್ ಕೂಡ ಇದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಝೊಮ್ಯಾಟೊ, ಸ್ವಿಗ್ಗಿ ಆರ್ಡರ್ ಮಾಡೋದಕ್ಕಿಂತ ಈ ಥರ ಮನೆಯಲ್ಲೇ ರುಚಿಯಾಗಿರೋ ಒಂದು ರೆಸಿಪಿಗಳ್ನ, ಒಂದು ಡಿಶ್ಗಳ್ನ ನಾವು ಮಾಡಿಕೊಂಡು ಊಟ ಮಾಡಿದ್ರೆ ಹೆಲ್ದಿಯಾಗಿರುತ್ತೆ ಅಂತ ಹೇಳ್ತೀನಿ. ಎಣ್ಗಾಯಿ ಪಲ್ಯ ಮಾಡೋದಕ್ಕೆ ಶೇಂಗಾ, ಬಿಳಿ ಎಳ್ಳು, ಹುಚ್ಚೆಳ್ಳು, 2 ಚಮಚ ಹುಚ್ಚೆಳ್ಳು, 1 ಚಮಚ ಬಿಳಿ ಎಳ್ಳು, ಒಂದೆರಡು ಚಮಚ ಶೇಂಗಾ ಕಾಳು ಹುರ್ಕೊಂಡು ಇಟ್ಟಿದ್ದೀನಿ. ಇವಾಗ ಇದನ್ನು ಡ್ರೈ ಪೌಡ್ರ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಬೇಕು ಅಂದರೆ ಒಣ ಕೊಬ್ಬರಿ ಒಂದು 2 ಸ್ಪೂನಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಒಣ ಕೊಬ್ಬರಿ ಇರಲಿಲ್ಲ, ನಾನು ಹಸಿ ಕೊಬ್ಬರಿನೇ ಆಮೇಲೆ ತೊಗೊಳ್ತೀನಿ. ಒಣ ಕೊಬ್ಬರಿ ಇದ್ದರೆ ಅಂದರೆ ಎಣ್ಗಾಯಿ ಪಲ್ಯ ಸ್ವಲ್ಪ ತಡೆಯುತ್ತೆ. ಹಸಿ ಕೊಬ್ಬರಿ ಹಾಕಿದ್ರೆ ಸ್ವಲ್ಪ ಬಿಸಿ ಮಾಡಿ ಮಾಡಿ ಇಡಬೇಕು ನಾವು ಅಂತ ಹೇಳ್ತೀನಿ. ಈ ಟ್ರಾವೆಲ್ಗೆಲ್ಲ ಎಣ್ಗಾಯಿ ಪಲ್ಯ ತೊಗೊಂಡು ಹೋಗೋದಾದರೆ ಒಣ ಕೊಬ್ಬರಿನೇ ಹಾಕ್ತಾರೆ ಅಂತ ಹೇಳ್ತೀನಿ. ಇವಾಗ ಇದನ್ನು ಡ್ರೈ ಪೌಡ್ರ್ ಮಾಡ್ಕೊಳ್ತೀನಿ. ಇದರಿಂದನೇ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ಎಣ್ಗಾಯಿ ಪಲ್ಯಕ್ಕೆ ಈ ಪೌಡ್ರಿಂದಾನೇ ಅಂತ ಕೂಡ ಹೇಳ್ತೀನಿ. ಆಮೇಲೆ ಇಲ್ಲಿ ಜೀರಾ ರೈಸ್ ಒಂದು ಗ್ಲಾಸ್ ಅಷ್ಟು, ಫುಲ್ ಒಂದು ದೊಡ್ಡ ಗ್ಲಾಸ್ ಅಷ್ಟು ತೊಗೊಂಡಿದ್ದೀನಿ. ಜೀರಾ ರೈಸ್ ಇದು ಸಣ್ಣ ರೈಸ್ ಇರುತ್ತಲ್ಲ ಜೀರಾ ರೈಸ್, ಅದು ಒಂದೆರಡು ಸಾರಿ ಚೆನ್ನಾಗಿ ತೊಳೆದ್ಬಿಟ್ಟು ಇವಾಗ ಅದನ್ನು ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ, ಮತ್ತೆ ನಾವು ಮಸಾಲೆ ತೊಗೊಳ್ಬೇಕು. ಏನಕ್ಕೆ ಅಂದರೆ ಜೀರಾ ರೈಸ್ ಮಾಡೋಕ್ಕೆ ಜೀರಿಗೆ, ಚಕ್ಕೆ, ಲವಂಗ, ಮೆಣಸು. ಆಮೇಲೆ ಇದು ಪುಡಿನೂ ಕೂಡ ನಾನು ರೆಡಿ ಮಾಡಿದ್ದೀನಿ. ಧನಿಯಾ ಒಂದೆರಡು ಚಮಚ, ಜೀರಿಗೆ, ಚಕ್ಕೆ, ಲವಂಗ ಮತ್ತು ಚಕ್ರ ಮೊಗ್ಗು ಅದೆಲ್ಲ ಹಾಕಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಸೇಮ್ ಇದನ್ನೇ ಹಾಕ್ಬಿಟ್ಟು ಇವಾಗ ಇಲ್ಲೂ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಫಸ್ಟು ಸ್ವಲ್ಪ ಎಣ್ಣೆ ಹಾಕಬೇಕು. ಇದು ಹೇಳಬೇಕು ಅಂದರೆ ಬೆಣ್ಣೆನಲ್ಲಿನೇ ಮಾಡೋದು. ಒಗ್ಗರಣೆ ಹಾಕಿ ಎಣ್ಣೆ ಹಾಕಿ ಆಮೇಲೆ ಬೆಣ್ಣೆ ಹಾಕಿದ್ರೆ ಏನಾಗುತ್ತೆ, ಬೆಣ್ಣೆ ಸೀದೋಗಲ್ಲ. ಈ ಬಿಸಿಯಾಗಿರೋ ಒಂದು ಕುಕ್ಕರಲ್ಲಿ ಬೆಣ್ಣೆ ಹಾಕಿಬಿಟ್ರೆ ಏನಾಗುತ್ತೆ, ಸ್ವಲ್ಪ ಅದು ಟೇಸ್ಟ್ ಚೇಂಜ್ ಆಗುತ್ತೆ, ಸೀದು ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಕುಕ್ಕರ್ಗೆ ನಾನು 2 ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಇವಾಗ ಬಟರ್ ಏನು ನಂದಿನಿ ಅನ್ಸಾಲ್ಟೆಡ್ ಬೆಣ್ಣೆ ಏನಿರುತ್ತೆ ಅದು ಒಂದು 3 ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ ಅಂತ ಹೇಳ್ತೀನಿ. ಈ ರೆಸಿಪಿನ ನಾವು ಬಿರಂಜಿ ರೈಸ್ನ ಯಾವಾಗಲೂ ಬೆಣ್ಣೆನಲ್ಲಿನೇ ಮಾಡ್ತಾರೆ. ಬೆಣ್ಣೆನಲ್ಲಿ ಮಾಡಿದ್ರೇ ಅದಕ್ಕೊಂದು ಅಸಲಿ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ತೀನಿ. ಸೊ ಇದು ಸ್ವಲ್ಪ ಕರಗಬೇಕು. ಇವಾಗ ಇದೆಲ್ಲ ಮಸಾಲೆ, ಡ್ರೈ ಮಸಾಲ ಇದಕ್ಕೆ ಹಾಕಿ ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ತೀನಿ.
ಈ ಮಸಾಲೆ ಪೌಡ್ರ್ ಕೂಡ ನಾನು ಇಟ್ಕೊಂಡಿದ್ದೀನಿ, ಸೈಡಲ್ಲಿ ಇಟ್ಟಿರ್ತೀನಿ. ಆಮೇಲೆ ಅಕ್ಕಿ ಹಾಕಿದ್ಮೇಲೆ ಆ ಮಸಾಲೆ ಪುಡಿ ಹಾಕೋಣ. ಆ ಮಸಾಲೆ ಪುಡಿನಲ್ಲಿ ಹೇಳಿದ್ನಲ್ವ, ಒಂದೆರಡು ಚಮಚ ಧನಿಯಾ ಹುರಿಬೇಕು, ಆಮೇಲೆ ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಚಕ್ರ ಮೊಗ್ಗು ಇದೆಲ್ಲ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿರೋ ಒಂದು ಪೌಡ್ರ್ ಅದು. ರೆಡಿಮೇಡ್ ಅಲ್ಲ, ಮನೆಯಲ್ಲೇ ಮಾಡಿರೋದು, ನಾನೇ ರೆಡಿ ಮಾಡಿರೋದು. ಇವಾಗ ಒಂದು 4 ಮೆಣಸಿನ್ಕಾಯಿ ಹಸಿದು, ಇದ್ರ ಜೊತೆಗೆ ಬೆಳ್ಳುಳ್ಳಿ ಕೂಡ ಒಂದು 4 ಜಜ್ಜಿಬಿಟ್ಟು ಇದರಲ್ಲಿನೇ ಹಾಕ್ಬೋದು. ಆದರೆ ಕೆಲವೊಬ್ಬರಿಗೆ ಬೆಳ್ಳುಳ್ಳಿ ಇಷ್ಟ ಆಗಲ್ವಲ್ಲ, ನಾನು ಅದಕ್ಕೆ ಏನು ಮಾಡ್ತೀನಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನ ಆಮೇಲೆ ಹಾಕ್ತೀನಿ. ಇವಾಗ ಈ ಮೆಣಸಿನ್ಕಾಯಿನೇ ಹಾಕ್ಬಿಟ್ಟು ಹುರಿಯೋಣ ಚೆನ್ನಾಗಿ. ಅದು ಹಸಿ ವಾಸನೆ ಹೋಗಬೇಕು, ಫ್ರೈ ಆಗಬೇಕು ಮೆಣಸಿನ್ಕಾಯಿ. ಅದಾದ ನಂತರ ಸ್ಲೈಸಾಗಿ ಮಾಡ್ಕೊಂಡಿರೋ ಈರುಳ್ಳಿನ ಒಂದು ಸಣ್ಣ ಈರುಳ್ಳಿ ಹಾಕಿದ್ದೀನಿ ನಾನು. ಒಂದು ಗ್ಲಾಸ್, ಒಂದು ಪಾವು ಅಕ್ಕಿಗೆ ಒಂದು ಮೀಡಿಯಮ್ ಸೈಜ್ ಗಾತ್ರದ ಒಂದು ಈರುಳ್ಳಿ ಆದರೆ ಸಾಕಾಗುತ್ತೆ. ಇದೇನು ಪಲಾವ್ ಥರ ಅಲ್ಲ, ಇದಕ್ಕೇನು ನಾವು ಇನ್ನೇನು ತರಕಾರಿಗಳು, ಬಟಾಣಿ ಅದೇನು ಹಾಕಬೇಕಾಗಿಲ್ಲ. ಇವಾಗ ಒಂದು ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೊಳ್ತೀನಿ. ಗೋಡಂಬಿನೇ ಇದಕ್ಕೆ ಅಸಲಿ ಟೇಸ್ಟ್ ಕೊಡೋದು. ಗೋಡಂಬಿ ಇಲ್ದಲೇ ಇದು ಮಾಡೋಕ್ಕೆ ಅಷ್ಟೊಂದು ಟೇಸ್ಟ್ ಇರಲ್ಲ ಅಂತ ಹೇಳ್ತೀನಿ. ಮಾಡ್ಬೋದು, ಬಟ್ ಟೇಸ್ಟ್ ಇರಲ್ಲ. ಸೊ ಗೋಡಂಬಿ ಮಸ್ಟ್ ಆ್ಯಂಡ್ should ಹಾಕಲೇಬೇಕು ಅಂತ ಹೇಳ್ತೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಇವಾಗ. ಇದು ಚೆನ್ನಾಗಿ ಫ್ರೈ ಆಗುತ್ತೆ ಈಗ. ಮತ್ತು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಅದ್ರ ಜೊತೆಗೆ ಯಾರು ವಾಚ್ ಮಾಡ್ತಾಯಿದ್ರ ಲೈಕ್ನು ಕೊಡೋದನ್ನು ಮರಿಬೇಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಮತ್ತು ಇವಾಗ ಒಂದು ಸಾರಿ ಮಿಕ್ಸ್ ಮಾಡ್ತೀನಿ. ಒಂದು ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸಷ್ಟು ನೀರು ಹಾಕಿ ಒಂದು ವಿಸಿಲ್ ಮಾಡಿದರೆ ಸಾಕು, ನಮಗೆ ಈ ರೈಸು ರೆಡಿಯಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಚೆನ್ನಾಗಿ ಇದು ಫ್ರೈ ಆಗ್ತಾ ಇರಲಿ ಈಗ.
ಇವಾಗ ಅಕ್ಕಿ ಹಾಗೆ ಮಸಾಲೆ ಪುಡಿ ಏನಿತ್ತಲ್ಲ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಏಕೆ ಅಂದರೆ ಅಕ್ಕಿ ಚೆನ್ನಾಗಿ ಮಸಾಲೆ ಟೇಸ್ಟ್ನ ಹಿಡಿಬೇಕು ಅಂತ ಅದರಲ್ಲಿನೇ, ಅಂದರೆ ಬೆಣ್ಣೆನಲ್ಲಿನೇ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದ ಮೇಲೆ ನಾವು ಒಂದಕ್ಕೆ 1.5 ಗ್ಲಾಸಷ್ಟು ನೀರು ಹಾಕಿದ್ರೆ ಆಯಿತು. ಒಂದು ವಿಸಿಲ್ ಕೂಗ್ಸಿದ್ರೆ ಆಫ್ ಮಾಡಿಬಿಡ್ಬೋದು. ಉದುರುದ್ರಾಗಿರೋ, ತುಂಬ ಸಾಫ್ಟಾಗಿರೋ, ಮಲ್ಲಿಗೆ ಹೂವು ಥರ ಇರೋ ಒಂದು ರೈಸು, ಬಿರಂಜಿ ರೈಸ್ ಅಂತ ಹೇಳ್ತೀನಿ, ಮಸಾಲ ಬಾತ್ ಅಂತ ಕೂಡ ಹೇಳ್ತಾರೆ. ರೆಡಿ ಆಗುತ್ತೆ. ಸೊ ಸವಿಯೋದಕ್ಕೆ ರೆಡಿ. ತುಂಬ ಈಸಿ ನೋಡಿ, ಯಾವ ತರಕಾರಿ ಹಾಕಬೇಕು ಅಂತ ಇಲ್ಲ, ಏನು ತರಕಾರಿ ತರಬೇಕು ಅಂತ ಇಲ್ಲ. ಮನೇಲಿ ತರಕಾರಿ ಇಲ್ಲ ಅಂದರೂ ಸುಲಭವಾಗಿ, ಈಸಿಯಾಗಿ, ರುಚಿಯಾಗಿ, ಹೆಲ್ದಿಯಾಗಿರೋದನ್ನು ಒಂದು ರೆಸಿಪಿನ ಮತ್ತು ಟ್ರೆಡಿಷ್ನಲ್ ರೆಸಿಪಿ ಅಂತ ಹೇಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಕಲ್ಲುಪ್ಪು ಹಾಕಬೇಕಾದ್ರೆ ಸ್ವಲ್ಪನೇ ಬಳಸಿದರೆ ಸಾಕು, ಅದು ಸ್ವಲ್ಪ ಸ್ಟ್ರಾಂಗ್ ಎಲ್ಲ ಇರುತ್ತೆ, ಅಯೋಡೈಸ್ಡ್ ಸಾಲ್ಟ್ ಅಂತ ಹೇಳ್ತೀನಿ. ಯಾವಾಗಲೂ ಉಪ್ಪು ಹಾಕಬೇಕಾದ್ರೆ ಸ್ವಲ್ಪ ಕಡಿಮೆ ಹಾಕಿದ್ರೆ ಪರವಾಗಿಲ್ಲ, ಜಾಸ್ತಿ ಹಾಕಿದ್ರೆ ಏನು ಮಾಡೋಕ್ಕಾಗಲ್ಲ, ಸರಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ. ಇವಾಗ ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು ವಿಸಿಲ್ ಹಾಕ್ತೀನಿ. ಒಂದು ವಿಸಿಲ್ ಬಂದರೆ ಸಾಕು, ಆಫ್ ಮಾಡೋಣ. ಇವಾಗ ಇಲ್ಲಿ ಒಂದು ಸಣ್ಣ ಕಡಾಯಿ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಎಣ್ಗಾಯಿ ಪಲ್ಯ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಇಷ್ಟು. ಇವಾಗ ಇದಕ್ಕೆ ಜೀರಿಗೆ, ಸಾಸಿವೆ, ಇಂಗು ಅದೆಲ್ಲ ಹಾಕ್ಕೊಳ್ಳೋಣ ಒಂದೊಂದಾಗಿ.
ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಆಮೇಲೆ ಅರಿಶಿನ ಹಾಕಿದ್ದೀನಿ. ಉಪ್ಪು ಏನಕ್ಕೆ ಇವಾಗಲೇ ಹಾಕಿರೋದು ಅಂದರೆ ಈ ಬದನೆಕಾಯಿ ಏನಿದೆ ಉಪ್ಪು ಹಿಡಿಯುತ್ತೆ, ಆಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ, ಬೇಗ ಫ್ರೈ ಆಗುತ್ತೆ ಅನ್ನೋದಕ್ಕೋಸ್ಕರ. ಅದ್ರ ಜೊತೆಗೆ ಇನ್ನೊಂದು ಐಡಿಯಾ ನೀವು ಮಾಡ್ಬೋದು ಅಂದರೆ, ಹಸಿ ಈರುಳ್ಳಿ ಒಂದು ಬೌಲಲ್ಲಿ ಇಟ್ಕೊಂಡು, ಅಂದರೆ ಕಟ್ ಮಾಡಿರೋ ಈರುಳ್ಳಿ ಮತ್ತು ಗುರೆಳ್ಳು ಪುಡಿ, ಶೇಂಗಾ ಪುಡಿ, ಆಮೇಲೆ ಹುಣಸೆ ರಸ, ಆಮೇಲೆ ಖಾರದ ಪುಡಿ, ಉಪ್ಪು ಎಲ್ಲನೂ, ಒಣ ಕೊಬ್ಬರಿ ಪುಡಿ ಎಲ್ಲನೂ ಒಂದು ಬೌಲ್ಗೆ ಹಾಕಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಬೇಕು ಅಂದರೆ ಬದನೆಕಾಯಲ್ಲಿ ತುಂಬಿಬಿಟ್ಟು ಆ ಮಸಾಲೆ ತುಂಬಿಟ್ಟು ನೀವು ಎಣ್ಗಾಯಿ ಮಾಡ್ಬೋದು, ಆ ಥರನೂ ಮಾಡ್ತಾರೆ. ಬಟ್ ಇವತ್ತು ನಾನು ಬದನೆಕಾಯಿನ ಹಾಗೆ ಒಂದರಲ್ಲಿ 4 ಭಾಗ ಸೀಳ್ಬಿಟ್ಟು ಡೈರೆಕ್ಟಾಗಿಯೇ ಎಲ್ಲ ಪುಡಿಗಳ್ನ ಅದ್ರ ಮೇಲೇ ಹಾಕಿ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಏನು ವ್ಯತ್ಯಾಸ ಬರುತ್ತೆ ಅಂದರೆ ಅದು ತುಂಬುಗ ಇರುತ್ತೆ, ಮಸಾಲೆನ ಬದನೆಕಾಯಿ ಒಳಗಡೆ ತುಂಬ್ತೀವಿ. ಇವಾಗ ಗುರೆಳ್ಳು ಪುಡಿ ಎಲ್ಲ ಹಾಕಿದ್ದೀನಿ, ಮಸಾಲೆ ಖಾರನೂ ಹಾಕ್ತಾಯಿದ್ದೀನಿ. ಅಂದರೆ ರೆಡ್ ಚಿಲ್ಲಿ ಪೌಡ್ರು ನೀವು ಬ್ಯಾಡಗಿದು ಕೂಡ ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ಗರಂ ಮಸಾಲ ಪುಡಿ ಕೂಡ ಇವಾಗ ನಾನು ಹಾಕ್ತೀನಿ. ಸೊ ತುಂಬುಗಾಯಿ ಅಂದರೆ ಬದನೆಕಾಯಲ್ಲಿ ಮಸಾಲೆ ತುಂಬಿಬಿಟ್ಟು ಮಾಡಿದ್ರೆ ಒಂದು ಥರ ಟೇಸ್ಟ್ ಇರುತ್ತೆ. ಯಾಕೆಂದರೆ ಆ ಟೇಸ್ಟ್ನೆಲ್ಲ ಆ ಕಾಯಿ ಅದರೊಳಗಡೆ ಇರೋ ಪಲ್ಪು ಅದು ಹಿಡ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಅವಾಗ ಇದು ಒಂಥರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಮಸ್ಟ್ ಆ್ಯಂಡ್ should ಮರಿದಲೇ ಹುಣಸೆ ರಸ ನಾವು ಹಾಕಲೇಬೇಕು. ಒಂಚೂರೇ ಚೂರು 1 ಟೀ ಸ್ಪೂನಷ್ಟು ಬೆಲ್ಲ ಹಾಕಿದ್ರೆ ಆಮೇಲೆ ಒಂದು 8 ನಿಮಿಷ ಮುಚ್ಚಿಬಿಟ್ಟು ನಾವು ಇದನ್ನು ಬೇಯಿಸಿದರೆ ಆಯಿತು. ಬದನೆಕಾಯಿ ತುಂಬ ಸ್ಮ್ಯಾಶ್ ಆಗೋದು ಬೇಕಾಗಿಲ್ಲ, ಚೆನ್ನಾಗಿ ಸ್ವಲ್ಪ ಬೇಗ ಬೆಂದುಬಿಡುತ್ತೆ ಅದೇನು. ನೋಡಿ, ಹುಣಸೆ ರಸ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ನಮಗೆ ಗ್ರೇವಿ ಎಷ್ಟು ಬೇಕು ಅಂತ ನೋಡಿಕೊಂಡು, ಜಾಸ್ತಿ ಗ್ರೇವಿ ಬೇಕು ಅಂದರೆ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಅಂದರೆ ಜಾಸ್ತಿ ಗ್ರೇವಿನೂ ಮಾಡ್ಬೋದು, ಇಲ್ಲ ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು ಅಂದರೆ ಆ ಥರನೂ ನಾವು ಮಾಡ್ಕೋಬೋದು. ಬೆಲ್ಲದ ಪುಡಿ ಹಾಕಿದ್ದೀನಿ, ಪುಡಿ ಬೆಲ್ಲ ಅದು. ಹುಣಸೆ ರಸ ಹಾಕಿರೋದ್ರಿಂದ ಒಂಚೂರು ಹಾಕಿದ್ರೆ ಟೇಸ್ಟ್ ಇರುತ್ತೆ ಮಸಾಲೆ ಪುಡಿ ಎಲ್ಲನೂ ಅಂತ. ಈಗ ಒಂದು ಸಾರಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಮಸಾಲೆ ಹಾಕಿ ಎಲ್ಲ ಮಿಕ್ಸ್ ಮಾಡೋದ್ರಿಂದನೇ ಅದು ಒಂದು ಸ್ವಲ್ಪ ರುಚಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಇಲ್ಲಾಂದರೆ ತಳ ಸೀದ್ಬಿಡುತ್ತೆ ಅಲ್ವಾ, ಅದಕ್ಕೇ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಸ್ವಲ್ಪ ಫ್ಲೇವರ್ ಇರುತ್ತೆ. ಆಮೇಲೆ ಗಾರ್ನಿಷಿಂಗ್ ಬೇಕಂದರೆ ಮತ್ತೆ ನಾವು ಹಾಕ್ಬೋದು. ಇವಾಗ ಅದಕ್ಕೆ ಬೇಕಾದಷ್ಟು ನೀರು ಹಾಕಿ ಒಂದು 8 ನಿಮಿಷ ನಾನು ಸಣ್ಣ ಉರಿನಲ್ಲಿ ಮುಚ್ಚಿಟ್ಬಿಡ್ತೀನಿ. ಕೆಲವೊಬ್ಬರು ಕುಕ್ಕರಲ್ಲಿ ಕೂಗಿಸ್ಬಿಡ್ತಾರೆ, ಪಾಯಸ ಆಗುತ್ತೆ ಬದನೆಕಾಯಿ, ಅದು ಯಾವ ಯಾವ ತರಕಾರಿ ಹಾಕಿದ್ದೀವಿ, ಯಾವ ಥರ ಇದು ಶೇಪಲ್ಲಿದೆ ಅಂತ ಗೊತ್ತಾಗಲ್ಲ. ಅದು ಬೆಂದ್ಬಿಟ್ಟು ಅದೇ ಶೇಪಲ್ಲೇ ಇರಬೇಕು, ಬದನೆಕಾಯಿ ಹೇಗಿರುತ್ತೋ ಹಾಗೇ ಇರಬೇಕು. ಈಗ ಸ್ವಲ್ಪ ಕಾಯಿ ತುರಿ ಕೂಡ ನಾನು ಉದುರಿಸ್ತಾ ಇದ್ದೀನಿ ಮೇಲ್ಗಡೆಯಿಂದ. ಇದೇನು ಆಪ್ಷನ್, ನೀವು ಬೇಕು ಅಂದರೆ ಕಾಯಿ ತುರಿ ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಬರೀ ಸಾಕು, ಹಾಗೇನೂ ಮಾಡ್ಕೋಬೋದು. ನೋಡಿ, ಒಂದು 8 ನಿಮಿಷ ಮುಚ್ಚಿಟ್ಟಿದ್ದೆ, ಇವಾಗ ತೆಗ್ದಿದ್ದೀನಿ. ನೋಡಿ, ರೆಡಿ ಆಗಿದೆ ಕಾಯಿ ಬದನೆಕಾಯಿ ಎಣ್ಗಾಯಿ. ಇಷ್ಟೇ, ತುಂಬ ಸುಲಭ. ನಾವಿಬ್ಬರಿದ್ದೀವಲ್ವ, ಒಂದು ಎಕ್ಸ್ಟ್ರಾ ಇರಲಿ ಅಂತ 3 ನಾನು ಬದನೆಕಾಯಿನ ಕಟ್ ಮಾಡಿದ್ದೀನಿ. ನೀವು ಮನೆಯಲ್ಲಿ ಜಾಸ್ತಿ ಇದ್ದೀರಾ ಅಂದರೆ, ಜಾಸ್ತಿ ಜನ ಇದ್ದಾರೆ, ಒಬ್ಬೊಬ್ಬರಿಗೆ ಜಾಸ್ತಿನೇ ಬೇಕಾಗುತ್ತೆ ಅಂದರೆ ಒಂದು ಅರ್ಧ ಕೆಜಿಯಷ್ಟು ಸಣ್ಣ ಸಣ್ಣ ಎಣ್ಗಾಯಿಗಳ್ನ ತೊಗೊಂಡು ಬಂದು ನೀವು ಈ ಥರ ಬದನೆಕಾಯಿ ರಸವಾಗಿರೋ ಒಂದು ಎಣ್ಗಾಯಿನ ಮನೆಯಲ್ಲಿ ಮಾಡ್ಬೋದು. ಬೇಗನೆ ಆಗುತ್ತೆ. ಈ ಹೋಟ್ಲುಗಳಲ್ಲಿ ಖಾನಾವಳಿನಲ್ಲಿ ತುಂಬ ಏನು ಅದರಲ್ಲಿ ರಸನೇ ಇರಲ್ಲ, ಮಸಾಲೆನೂ ಇರಲ್ಲ, ಏನೂ ಇರಲ್ಲಪ್ಪ. ಇದು ನೋಡಿ ಜೀರಾ ರೈಸ್ ರೆಡಿ ಆಗಿದೆ, ಯಮ್ಮಿ ಆಗಿದೆ, ಘಮ ಘಮ ಅಂತ ಇದೆ. ಬೆಣ್ಣೆ ಹಾಕಿದ್ದೀನಿ, ಮಸಾಲ ಪುಡಿ ಹಾಕಿದ್ದೀನಿ, ಫ್ಲೇವರ್ಫುಲ್ ಆಗಿದೆ. ಮತ್ತು ಮೇಲ್ಗಡೆ ಇನ್ನೊಂದು ಚಮಚ ಬೆಣ್ಣೆ ಹಾಕ್ತಾಯಿದ್ದೀನಿ. ಏನು ಟೇಸ್ಟಿಯಾಗಿರುತ್ತೆ. ಖಂಡಿತವಾಗ್ಲೂ ಮರೀದಲೇ ಈ ರೆಸಿಪಿನ ಒಂದು ಸಾರಿ ನೀವು ಟ್ರೈ ಮಾಡಲೇಬೇಕು. ಮಸ್ಟ್ ಆ್ಯಂಡ್ should try ಮಾಡಿ ಒಂದು ಸಾರಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ನನಗೂ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ರಿಲೇಟಿವ್ಸ್ ಗೆಸ್ಟು ಮನೆಗೆ ಬರ್ತಾಯಿದ್ರೆ ಇದು ಝಟಾಪಟ್ ಅಂತ ಆಗುತ್ತೆ ಅಂತಲೇ ಹೇಳ್ತೀನಿ. ಸ್ವಲ್ಪ ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪು ಹಾಕಿದೆ. ಇಷ್ಟೇ ಇದು ಮಸಾಲ ಬಾತ್, ಬಿರಂಜಿ ರೈಸ್ ಅಂತ ಹೇಳ್ತಾರೆ. ಬಿರಂಜಿ ರೈಸ್ ಅಂದರೆ ಇದೇನೆ. ಇದ್ರ ಜೊತೆಗೆ ಕಾಂಬಿನೇಷನ್ ಯಾವಾಗಲೂ ಎಣಗಾಯಿ ಬದನೆಕಾಯಿ ಇದ್ದೇ ಇರುತ್ತೆ. ನಿಮಗಿಷ್ಟ ಆದರೆ ನೀವು ಮೊಸರು ರಾಯ್ತ, ಮೊಸರು ಬಜ್ಜಿ ಏನಾದರೂ ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ. ಇವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ನನ್ನ ಪ್ಲೇಟ್ಗೆ ನಾನು. ಖಂಡಿತವಾಗ್ಲೂ ಮನೆ ಅಂತೂ ಘಮ ಘಮ ಅಂತ ಇದೆ. ಬೆಣ್ಣೆ ಮಸಾಲೆಗಳು ತುಂಬ ರುಚಿಯಾಗಿದೆ. ಇಷ್ಟೇ ನೋಡಿ ಎಣ್ಗಾಯಿ ಮತ್ತು ಬಿರಂಜಿ ರೈಸ್. Thank you, ಧನ್ಯವಾದಗಳು.